ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ನಿಮ್ಗೆ ಗೊತ್ತಿದೆ, ತಿರುಪತಿ ತಿಮ್ಮಪ್ಪನ ಲಾಡು ಏನೋ ಇಡೀ ದೇಶದ ಮೇಲೆ ಬಿದ್ದಿರೋ ಬಾಂಬ ಅದು, ಅಥವಾ ನಿಜವಾಗ್ಲೂ ತಿರುಪತಿ ತಿಮ್ಮಪ್ಪನ ಲಾಡು ಅಷ್ಟೊಂದು ಟೇಸ್ಟಿಯಾಗಿರ್ಲಿಕ್ಕೆ, ರುಚಿಯಾಗಿರ್ಲಿಕ್ಕೆ ಭಾಳ ಜನ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ರು. ಹೆಂಗೆ ಮಾಡ್ತಾರೆ ಅವರು, ಮನುಷ್ಯರಲ್ವಾ, ನಾವು ಹಾಕೋದನ್ನೇ ಪ್ರಕೃತಿ ಸಿಗೋಂಥದ್ದನ್ನೇ ಹಾಕೋದಲ್ವಾ, ಇನ್ನೇನು ಹಾಕಿ ಮಾಡ್ಬೋದು, ಏನು ಟೇಸ್ಟ್ ಇರ್ಬೋದು, ಏನು ಹಾಕ್ಬೋದು ಅಂತ ಇಷ್ಟೇ ತುಂಬ ತಲೆ ಕೆಡಿಸ್ಕೊಂಡಿದ್ರು. ಒಂದು ಚಿದಂಬರ ರಾಶಿ ಥರ ಆಗೋಯ್ತು. ಈಗ ಹೆಚ್ಚು ನಿಮಿಷ ಗೊತ್ತಾಗ್ಬಿಟ್ಟಿದೆ ಅದು ಎಲ್ಲಿಂದ ಬರ್ತಾ ಟೇಸ್ಟು ಅಂತ ಹೇಳ್ಬಿಟ್ಟು. ಓ, ಇದರಿಂದ ಬರ್ತಾ ಇದ್ದೆ ಅಂತ ಇನ್ನು ತುಂಬ ಜನ ಪ್ರಯತ್ನ ಪಡ್ಬೋದು. ದಯವಿಟ್ಟು ಪ್ರಯತ್ನ ಪಡಿ, ನೋಡೋಣ, ಸಕ್ಸಸ್ ಆಗ್ಬೋದು. ಯಾಕಂದ್ರೆ ಅವರು ಮನುಷ್ಯ ಮಾಡ್ತಿದ್ದರು. ಮತ್ತು ಇಡೀ ಹಿಂದೂ ಸಮಾಜದ ಭಾವನೆಗಳಿಗೆ ಏನಾದ್ರು ಧಕ್ಕೆ ಆಗ್ಬಿಟ್ಟಿದ್ಯಾ? ನಿಜವಾಗ್ಲೂ ಮೋಸ ಆಗಿರೋದು ಇದು ಸಾಬ್ರಿಗಲ್ವಾ ಇದರಲ್ಲಿ? ಮತ್ತು ಇದು ಉತ್ತರ ಭಾರತೀಯರ ಹುನ್ನಾರಗಳಿರ್ಬೋದಾ? ತಿರುಪತಿ ತಿಮ್ಮಪ್ಪನ ಬಾಯಲ್ಲಿರೋ ಲಾಡನ್ ಕಿತ್ತು ರಾಮನ ಬಾಯಿಗೆ ಹಾಕಿ ನೋಡ್ತಾವ್ರ. ನಮ್ಮ ಬ್ಯಾಂಕ್ ಕಿತ್ಕೊಂಡಿದ್ದರು, ನಮ್ಮ ಬದುಕು ಕಿತ್ಕೊಂಡವರು, ನಮ್ಮ ಟ್ಯಾಕ್ಸ್ ಕಿತ್ಕೊಂಡು ಹೋಗಿ ಇನ್ಯಾರಿಗೋ ಕೊಟ್ಟಂಥವ್ರು ಇದನ್ನು ಬಿಡ್ತಾರ, ತಿಮ್ಮಪ್ಪನ ಲಾಡ್ ಬಿಡ್ತಾರೆ ಅವರು. ಯಾಕೆ ಪ್ರತಿ ತಿಂಗಳು ಆಗ ಲ್ಯಾಬಲ್ಲಿ ಚೆಕ್ ಮಾಡ್ತಾ ಇರಲಿಲ್ಲ? ಕೆಲವರು ಹೇಳ್ತಾರೆ ಅಲ್ಲಿ ಆ ವ್ಯವಸ್ಥೆನೇ ಇರಲಿಲ್ಲ ಅಂತ. ದಿನಕ್ಕೆ ಕೋಟಿ ಕೋಟಿ ಆದಾಯ ಬರೋ ಜಾಗದಲ್ಲಿ ಅಲ್ಲಿಯ ಒಂದು ಇದನ್ನ ಟೆಸ್ಟ್ ಮಾಡಲಿಕ್ಕೆ ವ್ಯವಸ್ಥೆ ಯಾಕಿರಲಿಲ್ಲ? ಏನೋ ಮು ಕೆಲವೇ ಕೆಲವು ಜನಗಳ ಭಾವನೆ ಅಂದರೆ ಇಡೀ ಹಿಂದೂ ಸಮಾಜದ ಭಾವನೆ ತಲೆಕೆಟ್ಟ, ಅಂದರೆ ಇಡೀ ಹಿಂದೂ ಸಮಾಜದ ದಿಕ್ಕು ತಪ್ಪಿಸ್ತಾರೆ ಇವರು. ಎಲ್ಲರೂ ಚಪ್ಪರ್ಸ್ಕೊಂಡು ತಿಂತಾವ್ರೆ. ಅಥವಾ ಲಾಡು ತಿಂದು ಎಷ್ಟು ಯಾರಾದರೂ ಆರೋಗ್ಯ ಹಾಳಾಗಿದೆಯಾ, ಸತ್ತೋಗಿದ್ದಾರಾ, ಹಾಸ್ಪಿಟ್ಲಿಗೆ ಆಗಿದ್ದಾರಾ, ಎಲ್ಲನೂ ನೋಡೋಣ. ನಿಮ್ಗೆ ಗೊತ್ತಿದೆ, ತಿರುಪತಿ ತಿಮ್ಮಪ್ಪನ ಲಾಡಲ್ಲಿ ಚಂದ್ರಬಾಬು ನಾಯ್ಡು ಅವರು ಒಂದು ಲಾಡು ವಿಚಾರದಲ್ಲಿ ಮಾತು ಹೇಳ್ತಾರೆ ಸಾರ್ವಜನಿಕವಾಗಿ. ಮೊದಲು ನಂದಿನಿಯಿಂದ ತುಪ್ಪ ಹೋಗ್ತಿತ್ತು, ನೆನಪಿರಲಿ, ನಮ್ಮ ಕರ್ನಾಟಕದ ನಂದಿನಿಯಿಂದ ಸುಮಾರು ಅರ್ಧ ಶತಮಾನಗಳ ಕಾಲ ತಿರುಪತಿ ಲಾಡುಗೆ ತುಪ್ಪ ಹೋಗ್ತಾ ಇತ್ತು, ಹೆಮ್ಮೆ ಇತ್ತು, ನಮ್ಮ ನಂದಿನಿಯಿಂದ ಹೋಗ್ತಾ ಇದೆಯಪ್ಪ ಅಂತ ಹೇಳ್ಬಿಟ್ಟು, ಅಲ್ವಾ? ಮತ್ತೆ ಈಗ ಆಂಧ್ರ ಸರ್ಕಾರ ರೈಟ್ ಜಾಸ್ತಿ ಅಂತ ಹೇಳ್ಬಿಟ್ಟು ಟೆಂಡರ್ ಕೊಟ್ಬಿಟ್ಟು ಬೇರೆ ತಮಿಳ್ನಾಡಲ್ಲಿ ಮೂಲದ ಯಾವುದೋ ಕಂಪ್ನಿ ಕಮ್ಮಿ ಕೋಟ್ ಮಾಡ್ತು ಅಂತೇಳಿ ಅವ್ರು ತಗೋತಾ ಇದ್ರು. ಇದು ತುಂಬ ಟೇಸ್ಟಿ ಆಗಿತ್ತು ಲಾಡು, ಭಾಳ ಚೆನ್ನಾಗಿರ್ತಾಯಿದ್ರು, ಭಾಳ ಜನ ಚಪ್ಪರ್ಸ್ಕೊಂಡು ತಿಂತಾಯಿದ್ರು, ತರ್ಸ್ಕೋತಾ ಇದ್ರು ಅದನ್ನೆಲ್ಲ. ಅಲ್ಲಿ ದೇವ್ರು ನಂಬ್ತಾರೋ ಬಿಡ್ತಾರೋ ಸೆಕೆಂಡ್ರಿ, ಲಾಡು ಅಂತೂ ಇಷ್ಟಪಡ್ತೀನಿ, ನಾನು ತುಂಬ ತಿಂದಿದ್ದೀನಿ, ನನಗೂ ತುಂಬ ಇಷ್ಟ. ಯಾರೇ ಪರಿಚಯ ಇದ್ರೆ ತಿರುಪತಿಗೆ ಹೋದ್ರೆ ದುಡ್ಡು ಕೊಟ್ಟು ಲಾಡು ತಾರಪ್ಪ ಅಂತ ಹೇಳ್ತೀವಿ. ಬೆಂಗಳೂರು ಸಿಗುತ್ತೆ ನಿಮಗೆ, ಕೆಲವು ಕಡೆ ಏರಿಯಾಗಳಲ್ಲಿ ವಾರಕ್ಕೊಂದ್ಸಲ ಕೊಡ್ತಾರೆ, ಅದು ಸೀಮಿತವಾಗಿ ಕೊಡ್ತಾರೆ, ಲಾಡು ಸಿಗುತ್ತೆ, ತುಂಬ ಟೇಸ್ಟಿಯಾಗಿತ್ತು. ಅದನ್ನು ಯಾರೂ ಸತ್ತಿಲ್ಲ, ಆರೋಗ್ಯ ಹಾಳಾಗಿಲ್ಲ, ಮತ್ತೊಂದಾಗಿಲ್ಲ. ಆದರೆ ಚಂದ್ರಬಾಬು ನಾಯ್ಡು ಹೇಳ್ತಾ ಇದ್ದು, ಬಹಳ ದೋಖ, ಮೋಸ, ಏನೋ ಆಘಾತಕಾರಿ. ಅದರಲ್ಲಿ ಕಲಬೆರಕೆ ಇತ್ತು. ಕಲಬೆರಕೆ ಯಾವುದೋ ಕೆಮಿಕಲ್ಲು ಮತ್ತೊಂದು ಮನುಷ್ಯ ಜೀವ ಹಾನಿಯಾಗಂತಿದ್ರೆ ಪರವಾಗಿಲ್ಲ, ಅದಲ್ವಂತೆ ಹಂದಿ ಕೊಬ್ಬು, ದನಿನ ಕೊಬ್ಬು, ಮೀನೆಣ್ಣೆ ಈ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಕೆಲವರು ಎದ್ಬಿಟ್ರು, ಇದು ಹಿಂದೂ ಸಮಾಜದ ಭಾವನೆಗಳಿಗಾಗಿರೋ ಧಕ್ಕೆ ಅಂತ. ಯಾವ ಹಿಂದೂ ಸಮಾಜಕ್ಕೆ ತೊಂಬತ್ತು ಪರ್ಸೆಂಟ್ ಎಲ್ಲ ಬಾಡ್ ತಿಂದಾರೆ ಅಲ್ವಾ, ಖುಷಿಯಾಗಿ ಹೋಗಿರುತ್ತಲ್ವಾ, ಎಲ್ಲರೂ ಹೇಳ್ತಾರೆ ಟೇಸ್ಟಿಯಾಗಿತ್ತು ಅಂತ ಹೇಳ್ಬಿಟ್ಟು. ಅದೇ ಹೇಳಿದ್ನಲ್ಲ, ಹೆಂಗ್ ಮಾಡ್ತಾರೆ ಇಷ್ಟೊಂದು ಟೇಸ್ಟಿಯಾಗಿ, ಇಷ್ಟೊಂದು ರುಚಿಯಾಗಿರುತ್ತೆ, ರೆಸಿಪಿ ಏನದು? ಅವರು ಮನುಷ್ಯ ಅಲ್ವಾ, ಪ್ರಕೃತಿ ಸಿಗಂತೆ ಅಂತಾರೆ ಹಾಕೋದು, ಏನಾರು ಆಕಾಶದಿಂದ ಉದುರು ಬಿಡುತ್ತಾ, ಇಲ್ಲಿಂದ ತಾನೇ ಹಾಕೋದು. ಆದ್ರೆ ನಾವು ಮಾಡ್ರೆ ಅಷ್ಟು ಚೆನ್ನಾಗಿ ಬರಲ್ವಲ್ಲ ಅಂತ ತಲೆ ಕೆಡಿಸ್ಕೊಂಡಿದ್ರು. ಈಗ ನೋಡಿ ಬೇಕಾರೆ ಬಹುಶಃ ಈ ದನಿನ ಕೊಬ್ಬು, ಮೀನೆಣ್ಣೆ, ಹಂದಿ ಕೊಬ್ಬು ಹಾಕೋದಕ್ಕೆ ಟೇಸ್ಟ್ ಗೊತ್ತಾಗ್ತೇನೋ. ಯಾರು ಬೇಕಾದ್ರೂ ಪ್ರಯೋಗ ಮಾಡ್ಬೋದು, ಮಾಡೋರು ಮಾಡ್ಕೊಳ್ಳಿ, ಆಸಕ್ತಿ ಇದ್ದರು ಟ್ರೈ ಮಾಡಿ. ಆದರೆ ಯಾವ ಹಿಂದೂಗಳ ಭಾವನೆಗೆ ಏನು ಧಕ್ಕೆ ಆಗಿರಲ್ಲ, ಕೆಲವ್ರಿಗೆ ಮಾತ್ರ. ಆಯ್ತಪ್ಪ ನೀವು ಹೇಳ್ಬೋದು, ಒಪ್ಕೊಳ್ಳೋಣ, ಒಬ್ರಿಗಾಗಲಿ ಹತ್ತು ಜನಕ್ಕಾಗಲಿ ಬ ಅವ್ರಿಗೆ ಬೇಸರ ಆದರೆ ಬೇಸರನೇ. ನಿಮ್ಮ ಭಾವನೆಗಳ ಧಕ್ಕೆ ಆಗಿದ್ರೆ, ಇಷ್ಟು ದಿವಸ ಗೊತ್ತಿರಲಿಲ್ಲ, ತಿಂದ್ಬಿಟ್ಟಿದ್ರ, ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಏನು ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಆದರೆ ಮೆಡಿಷನ್ಗಳಿಗೆ ಹಾಕೋ ತೊಂಬತ್ತು ಪರ್ಸೆಂಟ್ ಅದೇ ಅಲ್ವಾ? ಈ ಮಾತ್ರೆಗಳಿಗೆ ನುಂಗಿದಾಗ ಕರ್ಗಬೇಕಲ್ಲ, ಮೇಲ್ಗಡೆ ಕೋಟಿಂಗ್ ಕೋಟಿಂಗ್ ಕೊಟ್ಟಿರ್ತಾರಲ್ಲ, ಅದು ಯಾವುದದು? ಅದು ಕೊಬ್ಬಿ ದನಿನ ಕೊಬ್ಬಲ್ಲೇ ಮಾಡೋದಲ್ವಾ? ನಿಮ್ಗೆ ಗೊತ್ತಿಲ್ವಾ ಇಷ್ಟು ದಿವಸ? ಗೊತ್ತಿದೆಯಲ್ಲ. ಹಂಗಾರೆ ಇವತ್ತಿಂದ ಮಾತ್ರೆ ತಗೊಂಡು ನಿಲ್ಲಿಸ್ಬಿಡ್ತೀರ ನೀವು? ನಿಲ್ಲಿಸ್ತೀರೇನ್ರಿ ಮಾತ್ರೆ ತಗೊಳೋದನ್ನ? ಯಾರೂ ನಿಲ್ಸಲ್ಲ. ಇನ್ನೊಂದು ಅರ್ಥ ಮಾಡ್ಕೋಬೇಕು, ಇದು ಏನಾರೋ ಉತ್ತರ ಭಾರತದ ಹುನ್ನಾರಗಳಿರ್ಬೋದಾ? ಯಾಕೆಂದರೆ ರಾಮನ ದೇವಸ್ಥಾನ ಕಟ್ಟಿ ತುಂಬ ಜನ ಸ್ಟಾರ್ಟಿಂಗ್ ಬರ್ತಾಯಿದ್ರು, ಈಗ ಕಮ್ಮಿ ಆಗಿದಾರಂತೆ. ಬರ್ತಾ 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 ಅಯೋಧ್ಯೆಗೆ ಬರುವ ಭಕ್ತರ ಸಂಖ್ಯೆ ಕಮ್ಮಿ ಆಗಿದೆ ಅಂತ ಹೇಳ್ಬಿಟ್ಟು. ನಿಮಗೆ ಗೊತ್ತು, ಭಾರತದಲ್ಲಿ ಅತಿ ಹೆಚ್ಚು ಕಳ್ಳರನ್ನ, ಸುಳ್ಳರನ್ನ, ದಗಾಕೋರನ್ನ, ವಂಚಕರನ್ನ ಭಕ್ತರನ್ನಾಗಿ ಹೊಂದಿರುವ ಏಕೈಕ ದೇವರು ಅಂದರೆ ತಿರುಪತಿ ತಿಮ್ಮಪ್ಪ. ಯಾಕಂದರೆ ಇಲ್ಲಿ ಮಾಡಬಾರ್ದು ಹಲ್ಕಟ್ಟು ಕೆಲಸನ ಮಾಡಿ ತಗೊಂಡ ತಿಮ್ಮಪ್ಪ ನೋಡಿ ದುಡ್ಡು ಹಾಕ್ಬಿಟ್ಟು ಪರ್ಸೆಂಟೇಜ್ ತಪ್ಪಾಯ್ತು ಅಂತ ತಪ್ಪು ಕಡೆಗೆ ಕೊಡ ಅಂತ ಇದ್ದಾರೆ, ಪರ್ಸೆಂಟೇಜ್ ಕೊಡ ಅಂತ ಇದ್ದಾರೆ. ಪರ್ಸೆಂಟೇಜ್ ಕೊಟ್ಬಿಟ್ಟು ಗೊತ್ತಿದೆ ನಿಮಗೆ, ನಲವತ್ತು ಕೋಟಿ ಕಿರೀಟ ಕೊಟ್ಟವರು ಏನೇನು ಕೊಟ್ಟರು ಎಲ್ಲ ಗೊತ್ತಿದೆ ನಿಮಗೆ. ಆದರೂ ಜೈಲಲ್ಲಿ ತಪ್ಸ್ಕೊಂಡಿಲ್ಲ, ಜೈಲಿಗೆ ಹೋಗೋದು ತಪ್ಸ್ಕೊಳಕ್ಕಾಗಿಲ್ಲ ಬಿಡಿ ಅವರು, ಅದು ಬೇರೆ ಪ್ರಶ್ನೆ. ಮತ್ತು ಎಷ್ಟೋ ಜನ ನಿಮ್ಗೆ ನೆನಪಿರಲಿ, ನಮ್ಮ ಹಳ್ಳಿ ಕಡೆ ತಿರುಪತಿಗೆ ಹೋಗೋರು ಬರುವಾಗಲೇ ದಾರಿಲಿ ಒಂದು ಕೋಳಿನೋ ಮತ್ತೊಂದು ಕುಯ್ದ್ಬಿಟ್ಟು ಎದುರೊಪ್ಸೋದು ಅಂತಾರೆ, ಎದುರೊಪ್ಸಿದ್ವಿ ಅಂತ ಹೇಳ್ತಾರೆ. ಅಥವಾ ಬಂದು ಮನೆಯಲ್ಲಿ ಮರಿ ಕುರಿ ಮರಿ ಹೊಡೆದು ಮತ್ತೊಂದು ಮಾಡಿ ನೆಂಟರನ್ನೆಲ್ಲ ಕರೆದು ಊಟ ಹಾಕ್ತಾರೆ. ತಿರುಪತಿಗೆ ಹೋಗಿ ಬಂದ್ರೆ ಮಾಡೋಂಥ ಕೆಲಸ. ಅಂದ್ರೆ ಇವ್ರು ನಾವು ತಿನ್ನೋ ಆಹಾರನ ಹೊಲಸು ಅಂತ ಹೇಳ್ಕೊಂಡು ಅದೇನೋ ದೊಡ್ಡ ಆಘಾತ ಅಂತ ಹೇಳ್ಕೊಂಡು ಮಾತಾಡ್ತಾ ಮಾಡ್ತಾ ಇದ್ರಲ್ಲ, ಇದನ್ನ ನಾವು ಯೋಚನೆ ಮಾಡಬೇಕು. ನಿಜವಾಗ್ಲೂ ಬೇಸರ ಪಟ್ಕೊಂಡ್ರೆ ಸಾವಿರ ಬೇಸರ ಪಟ್ಕೋಬೇಕು, ದನ ತಿಂದ್ರೆ ಬೇಸರ ಪಟ್ಕೋಬೇಕು. ಯಾಕೆ ಹೇಳಿ, ಕೊಬ್ಬೆಲ್ಲ ಹೀರ್ಕೊಂಡ್ಬಿಟ್ಟು ಲಾಡು ಹಾಕೊಂಡ್ಬಿಟ್ಟು ಬರೀ ಬಡಕಲು ಮಾತ್ರ ಕೊಡ್ತಾ ಇದ್ರ ನಮ್ಗೆ ಅಂತೇಳಿ ಅವ್ರು ಬೇಸರ ಮಾಡ್ಕೋಬೇಕು. ಬೇರೆ ಯಾಕೆ ಬೇಸರ ಮಾಡ್ಕೊತಾ ಇದ್ರ? ನನಗಂತೂ ಅರ್ಥ ಆಗ್ತಾ ಇಲ್ಲ. ಮತ್ತೆ ಇದು ನಾನು ಹೇಳಿದ್ನಲ್ಲ, ತಿರುಪತಿ ತಿಮ್ಮಪ್ಪನ ಲಾ ಬಾಯಲ್ಲಿರ್ತಕ್ಕಂಥ ಲಾಡನ್ನ ಕಿತ್ತು ಇದು ರಾಮನ ಬಾಯಿಗೆ ತುರುಕುವ ಏನಾದ್ರು ಹುನ್ನಾರಗಳು ನಡೀತಾ ಇದೆಯಾ? ಇಷ್ಟು ದಿವಸ ಮತ್ತೆ ಅಲ್ಲಿ ಪ್ರತಿ ತಿಂಗಳು ಯಾಕೆ ಲ್ಯಾಬಲ್ಲಿ ಟೆಸ್ಟ್ ಮಾಡಲಿಲ್ಲ?
ಕೆಲವರು ಹೇಳ್ತಾರೆ ವ್ಯವಸ್ಥೆನೇ ಇರಲಿಲ್ಲ ಅಂತ. ಯಾಕೆ ಇರಲಿಲ್ಲ ವ್ಯವಸ್ಥೆ? ದಿನಕ್ಕೆ ದಿನ ಪ್ರತಿದಿನ ಕೋಟಿ ಕೋಟಿ ಆದಾಯ ಬರುವ ಆ ಸ್ಥಳದಲ್ಲಿ ನಿಮ್ಗಿಂತ ಒಂದು ಸಣ್ಣ ವ್ಯವಸ್ಥೆ ಇಟ್ಕೊಳಕ್ಕಾಗಿಲ್ಲ ಅಂದರೆ ಆಡಳಿತ ಮಂಡಳಿ ತಪ್ಪಲ್ವಾ? ಮತ್ತು ಇನ್ನೊಬ್ಬರು ಮಹಾನ್ ಭಾವರು ಹೇಳ್ತಾ ಇದ್ರು, ಇದು ಹಿಂದೂ ಸಮಾಜಕ್ಕೆ ಕೊಟ್ಬಿಡ್ಬೇಕು ಅಂತ. ಈಗೇನು ಮುಸ್ಲಿಂ ಸಮಾಜದ ಜೊತೆ ಇದೇನ್ರಿ? ಮುಸ್ಲಿಮರು ಪೂಜೆ ಮಾಡ್ತಾರ, ಕ್ರಿಶ್ಚಿಯನ್ರು ಪೂಜೆ ಮಾಡ್ತಾರ? ಹಿಂದೂಗಳೇ ಪೂ ಅಲ್ಲ, ನಿಮ್ಮ ಪುರೋಹಿತರೇ ಮಾಡೋದು, ವೈದಿಕರೇ ಪೂಜೆ ಮಾಡುತ್ತಾನೆ. ಅಂದರೆ ನಿಮ್ಮ ಲೆಕ್ಕಾಚಾರನಪ್ಪ ಅಂದರೆ ದುಡ್ಡು ಕಾಸು ಕೊಟ್ಬಿಡ್ಬೇಕು ಅಂತ ಎಲ್ಲಾರೋ ಮಠಾಧಿಪತಿನೋ ಮತ್ತೊಬ್ಬರನ್ನ ಮಾಡಿ, ಇಲ್ಲಾಂದ್ರೆ ಈ ಉಡುಪಿಲಿ ಇದಾರಲ್ಲ ಪೂಜಾರಿಗಳು, ಎರಡು ವರ್ಷಕ್ಕೊಂದು ಪೂಜೆ ಚೇಂಜ್ ಮಾಡ್ಕೋತಾರಲ್ಲ ಗಂಟೆ ಅಲ್ಲಾಡ್ಸೋದನ್ನ, ಅದನ್ನ ನಿಮ್ಗೆ ಆ ಥರ ವ್ಯವಸ್ಥೆ ಮಾಡಿ ನಿಮ್ಮ ಕೈ ಕೊಟ್ಬಿಟ್ಟು ಎಲ್ಲನೂ ಕೊಟ್ಟು ಆರಾಮಾಗಿ ನೀವು ದುಡ್ಡು ಮಾಡ್ಕೊಳ್ಳಿ ಅಂತ ಬಿಡ್ಬೇಕಾ? ಮತ್ತು ಇನ್ನೊಬ್ಬ ಮಹಾನ್ ಭಾವ ಯಾರು ಹೇಳ್ತಾ ಇದ್ದಾವೆ ನೆನ್ನೆ, ಏನಪ್ಪ ಅಂದರೆ ದೇವ್ರಿಗೇನೋ ದೊಡ್ಡ ಅಂಥ ಅಪವಿತ್ರ ಆಗಿಲ್ಲ. ಯಾಕೆ ಅಂದರೆ ಅಲ್ಲಿ ದೇವ್ರಿಗೆ ನೈವೇದ್ಯ ಮಾಡ್ತಾರಲ್ಲ, ಆ ಲಾಡು ಬೇರೆ, ಅದನ್ನು ಐವತ್ತೋ ಇಪ್ಪತ್ತೋ ನೂರನೋ ಮಾಡಿ ಸಪ್ರೇಟಾಗಿ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯ ಮಾಡ್ತಾರೆ. ಆ ಕಾರಣಕ್ಕೆ ಏನೋ ಪವಿತ್ರ ಅಲ್ಲ ಅಂತ, ಇದು ಏನು ಅಪವಿತ್ರ ಆಗಿಲ್ಲ ಅಂತ, ಇದು ಡೋಂಗಿತನ ಅಲ್ವೇನ್ರಿ? ಅಂದರೆ ನಾವು ಅಂದ್ಕೊಂಡಿದೀವಿ ಇಲ್ಲೂ ಈಗಲೂ ತಿರುಪತಿ ದೇವಸ್ಥಾನದಲ್ಲಿ ತಿನ್ನೋದು ದೇವ್ರ ಪ್ರಸಾದ, ಅದು ನಾವೆಲ್ಲ ತಿರ್ಸ್ಕೋತಾರೆ ಪ್ರಸಾದ ತಿಂತಾ ಇದೀವಿ ಅಂತ ಹೇಳ್ತೀವಿ. ಆದರೆ ಇವರು ಸಪ್ರೇಟಾಗಿ ಮಾಡ್ತಾರೆ ಅಂದರೆ ಇದು ಬರೀ ಕಮರ್ಷಿಯಲ್ ದುಡ್ಡುಗೋಸ್ಕರ ಮಾಡ್ತಾ ಇರೋದು, ಪ್ರಸಾದ ಅಲ್ಲ ಅಂತ ಆಯಿತು. ಒಂದೇ ಕಡೆ ತಯಾರಾಗಬೇಕು, ಅದರಲ್ಲಿ ಒಂದಷ್ಟು ತಗೊಂಡೋಗಿ ಅಲ್ಲಿ ನೈವೇದ್ಯ ಇಟ್ಟರೆ ಅದು ಅರ್ಥ ಇದೆ. ಇಲ್ಲಾಂದ್ರೆ ಡೋಂಗಿತನ ತಾನೆ, ನೀವು ಇದು ಮೋಸ ಮಾಡ್ತಾ ಇದ್ರಲ್ವಾ, ಇದು ತನಿಖೆ ಆಗ್ಬೇಕಲ್ವಾ? ಪ್ರಸಾದ ಅನ್ನೋ ರೂಪದಲ್ಲಿ ಜನಗಳಿಗೆ ಮುಂಡಾಯಿಸ್ತಾ ಇದ್ರಲ್ವಾ ನೀವು, ಬ ಜನಸಾಮಾನ್ಯನ ಭಾವನೆ ಧಕ್ಕೆ ಆಗ್ತಾ ಇದೆ ಅಲ್ವಾ, ನೀವು ಕಳ್ಳರಲ್ವಾ ಹಂಗಾದ್ರೆ? ಹಾಂ, ಇದನ್ನು ಯೋಚನೆ ಮಾಡ್ಬೇಕಲ್ಲ. ಯಾವ ಹಿಂದೂಗಳ ಧಕ್ಕೆ ಧಕ್ಕೆ ಆಗಿಲ್ಲ, ಇಲ್ಲಿ ಬಹು ಜನರು ತಿನ್ನುವ ಮಾಂಸ ಎಲ್ಲ ಆರಾಮಾಗಿದ್ದಾರೆ. ಇದು ಉತ್ತರ ಭಾರತದ ಹುನ್ನಾರ ಇರಬೇಕು, ಈ ಡೋಂಗಿತನ ಇರಬೇಕು, ಇದನ್ನ ನಾವು ಯೋಚನೆ ಮಾಡಬೇಕು ಅಂತ. ಯಾವ ಬಾಂಬು ಬಿದ್ದಿಲ್ಲ, ಇದು ತಿಮ್ಮಪ್ಪನ ಬಾಯಲ್ಲಿ ಕಿತ್ಕೊಂಡು ಹೋಗಿ ರಾಮನಿಗೆ ಇಡುವ ಹುನ್ನಾರನ ಅಂತೇಳಿ ನಾವು ಯೋಚನೆ ಮಾಡಬೇಕು. ನಮಸ್ಕಾರ.